ಹಾಗೆ ಇವಾಗ ಬಂದ್ಬಿಟ್ಟು ನಾವು ಕರ್ನಾಟಕ ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ ಪ್ರೈಸ್ ಮನಿ ಆದರೂ ಬಿಟ್ಟಿದ್ದಾರೆ. ಇವಾಗ ಬಂದ್ಬಿಟ್ಟು ಆ ಪ್ರೈಸ್ ಮನಿಗೆ ಅಪ್ಲಿಕೇಶನ್ ಯಾವ ರೀತಿಯಾಗಿ ಆಗ್ಬೇಕಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಆದ್ರೂ ನೋಡ್ತಾ ಇದ್ರೆ ತಪ್ಪದೆ ನೀವು S Emanvel creation YouTube channel subscribe ಮಾಡ್ಕೊಂಡು ಈ ವಿಡಿಯೋ ಒಂದು ಲೈಕ್ ಮಾಡ್ಕೊಂಬಿಡಿ. ನೋಡಿ ಗೈಸ್, ಇವಾಗ ಬಂದ್ಬಿಟ್ಟು ನಾವು ಅಫಿಷಿಯಲ್ ಆಗಿ ಕ್ರೋಮ್ ಬ್ರೌಸರ್ ಅಲ್ಲಿ ಓಪನ್ ಮಾಡ್ಕೊಂಡ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆ ಅಂತ ಸರ್ಚ್ ಮಾಡ್ಕೊಂಡ್ಬಿಟ್ವಿ. ನಂತರ ಬಂದ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡ್ಕೊಳ್ತಾ ಇದೀವಿ ನಾವು ಫಸ್ಟ್ ಆಪ್ಷನ್ ಅಲ್ಲಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಮಗೆ ಅಫಿಷಿಯಲ್ ವೆಬ್ಸೈಟ್ ಬಂದ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆಯ ಹೋಮ್ ಪೇಜ್ ಆದ್ರೂ ಓಪನ್ ಆಗುತ್ತೆ. ನಂತರ ಬಂದ್ಬಿಟ್ಟು ಹಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂತ ಬಂದ್ರೆ ಅಲ್ಲಿ ಲೆಫ್ಟ್ ಕಾರ್ನರ್ ಅಲ್ಲಿ ಬಂದ್ಬಿಟ್ಟು ಮತ್ತಷ್ಟು ಓದಿ ಅಂತ ಆಪ್ಷನ್ ಕಾಣ್ತಿದೆ ನೋಡಿ ಗೈಸ್, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಡಿ. ನಂತರ ಬಂದ್ಬಿಟ್ಟು ಇಲ್ಲಿ ಪ್ರತಿಯೊಂದು ಅಪ್ಲಿಕೇಶನ್ಗೆ ಹಾಕೋದಕ್ಕೆ ಆಪ್ಷನ್ ತೋರಿಸ್ತಿದೆ. ನಂತರ ಹಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂತ ಬಂದ್ರೆ ಇಲ್ಲಿ ಕಾಣಿಸ್ತಿದೆ ನೋಡಿ ಗೈಸ್, ಪ್ರೋತ್ಸಾಹ ಧನ ಆನ್ಲೈನ್ ಅರ್ಜಿ ಅಂತ ಇದೆ ಅಲ್ವಾ, ಇದನ್ನು ಕ್ಲಿಕ್ ಮಾಡ್ಕೊಂಡ್ಬಿಡಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಈ ರೀತಿ ಆದ್ರ ಅಫಿಷಿಯಲ್ ಆಗಿ ಓಪನ್ ಆಗುತ್ತೆ. ನಂತರ ಬಂದ್ಬಿಟ್ಟು ಇಲ್ಲಿ ಅಪ್ಲಿಕೇಶನ್ ಅಂತ ಇದೆ ನೋಡಿ ಗೈಸ್, ಇದು ಅಪ್ಲಿಕೇಶನ್ ಬಂದ್ಬಿಟ್ಟು ನೀವು ಕ್ಲಿಕ್ ಮಾಡ್ಕೊಂಬಿಡಿ. ನಿಮ್ಗೆ ಲ್ಯಾಂಗ್ವೇಜ್ ಯಾವ್ದು ಕನ್ನಡದಲ್ಲಿ ಇಟ್ಕೋಬೇಕಂದ್ರೆ ಇಟ್ಕೋಬಹುದು. ನಂತರ ಬಂದ್ಬಿಟ್ಟು ನಾನು ಇಂಗ್ಲೀಷಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಹಂಗೆ ಸ್ಕ್ರೋಲ್ ಮಾಡ ಹಂಗೆ ಸ್ಕ್ರೋಲ್ ಮಾಡ್ಕೊಂತ ಬಂದ್ರೆ ಇಲ್ಲಿ ನೋಡಿ ರಿಜಿಸ್ಟರ್ ಅಂತ ಇದೆ ಅಲ್ವಾ, ಇದನ್ನು ಕ್ಲಿಕ್ ಮಾಡ್ಕೊಂಬಿಡಿ. ನಂತರ ಬಂದ್ಬಿಟ್ಟು ನಮ್ಗೆ ಆಧಾರ್ ಡೀಟೇಲ್ಸ್ ಅಂತ ಬರುತ್ತೆ. ಇದನ್ನ ಬಂದ್ಬಿಟ್ಟು ನೀವು ಹಾಗೆ ಆಪ್ಷನ್ ಬಂದ್ಬಿಟ್ಟು ಪೋಸ್ಟ್ ಮೆಟ್ರಿಕ್ ಅಂತ ನೀವು ಕ್ಲಿಕ್ ಮಾಡ್ಕೊಂಡ್ಬಿಡಿ. ನಂತರ ಬಂದ್ಬಿಟ್ಟು ವ್ಯಾಲಿಡ್ ಆಧಾರ್ ಅಂದ್ರೆ ನಿಮ್ಮ ಆಧಾರ್ ಕೆ ವೈ ಸಿ ಮಾಡೋಕೆ ಹೇಳುತ್ತೆ. ನಂತರ ನಾವು ಕ್ಲಿಕ್ ಮಾಡ್ಕೊಂಡ್ಬಿಟ್ವಿ. ನಂತರ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಬಂದ್ಬಿಟ್ಟು ಹಾಕೊಂಡ್ಬಿಡಿ. ಖಂಡಿತ ಪ್ರತಿಯೊಬ್ರು ಇದು ಆಧಾರ್ ಕಾರ್ಡ್ ನಂಬರ್ ಹಾಕೊಂಡ್ರೆ ನಿಮ್ಗೆ ಸಂಪೂರ್ಣವಾಗಿ ಅಪ್ಲೈ ಆದ್ರೂ ಮಾಡ್ಬೋದು. ಯಾಕಂದ್ರೆ ನಿಮ್ಮ ಆಲ್ ಡೀಟೇಲ್ಸ್ ಎಲ್ಲ ನಿಮ್ಗೆ ಸ್ಕ್ಯಾನ್ ಆಗುತ್ತೆ ಆಧಾರ್ ಕಾರ್ಡ್ ಮೂಲಕ. ನಾನು ಇವಾಗ ಆಧಾರ್ ಕಾರ್ಡ್ ನಂಬರ್ ಆದ್ರೂ ಹಾಕೊಂಡಿದ್ದೀನಿ. ನಂತರ ನಿಮಗೆ ಓ ಟಿ ಪಿ ಮೂಲಕ ನಾನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ, ನೀವು ಕ್ಲಿಕ್ ಮಾಡ್ಕೊಂಬಿಡಿ. ನಂತರ ಇವಾಗ ಬಂದ್ಬಿಟ್ಟು ನಾನು ಓ ಟಿ ಪಿ ಆದ್ರೂ ಜನರೇಟ್ ಮಾಡ್ತಾ ಇದ್ದೀನಿ, ನೀವು ಮಾಡ್ಕೊಂಬಿಡಿ. ಇವಾಗ ಓ ಟಿ ಪಿ ಆದ್ರೂ ಸಕ್ಸಸ್ಫುಲ್ ಆಗಿ ಬಂತು. ಇವಾಗ ನಾನು ಟೈಪ್ ಮಾಡ್ಕೊಳ್ತಾ ಇದ್ದೀನಿ. ಓ ಟಿ ಪಿ ಹಾಕೊಂಡು ಸಬ್ಮಿಟ್ ಮಾಡಿದ್ಮೇಲೆ ಇವಾಗ ನಾವು ಅಪ್ಲಿಕೇಶನ್ ಅದು ನಮಗೆ ಓಪನ್ ಆಗುತ್ತೆ. ಇವಾಗ ನಾನು ಅದೇ ರೀತಿಯಾಗಿ ನಾವು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಆಲ್ರೆಡಿ ಟೈಪ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನೀವು ಮಾಡ್ಕೊಂಬಿಡಿ. ಇವಾಗ ಪ್ರಾಸೆಸಿಂಗ್ ಆದರೂ ಆಗ್ತಿದೆ. ಹಾಕೊಂಡು ಆದ್ಮೇಲೆ ಇವಾಗ ಬಂದ್ಬಿಟ್ಟು ಆಧಾರ್ ಡೀಟೇಲ್ಸ್ ಅಂತ ಕಾಣ್ತಿದೆ ನೋಡಿ ಗೈಸ್. ಎಲ್ಲ ಅಪ್ಡೇಟ್ ಆಧಾರ್ ಕಾರ್ಡ್ ಅಲ್ಲಿ ಹೇಗಿದೆನೋ ಅದೇ ರೀತಿಯಾಗಿ ನಮ್ದು ಆಟೋ ಫಿಲ್ ಆದ್ರೂ ಆಗ್ಬಿಡುತ್ತೆ. ನಂತರ ಬಂದ್ಬಿಟ್ಟು ನಾವು ಹಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂತ ಬಂದ್ರೆ ಇಲ್ಲಿ S S L C registration number ಅಂತ ಕೇಳುತ್ತೆ. ಇದು ಕಂಪಲ್ಸರಿ ಆಗಿರುತ್ತೆ. ನೀವು S L C marks card number ಆದ್ರೂ ಹಾಕಿ. ನಂತರ ಬಂದ್ಬಿಟ್ಟು ಇಲ್ಲಿ ಫಾದರ್ ನೇಮ್ ಕೇಳುತ್ತೆ, ಮದರ್ ನೇಮ್ ಕೇಳುತ್ತೆ, ಫೋನ್ ನಂಬರ್ ಕೇಳುತ್ತೆ, ಕಾಲೇಜ್ ಯಾವ ಡಿಸ್ಟಿಕ್ ಅಲ್ಲಿ ಇದೆ ಅಂತ ಕೇಳುತ್ತೆ. ನಂತರ ಬಂದ್ಬಿಟ್ಟು ಕಾಲೇಜ್ ಯಾವ ತಾಲೂಕಲ್ಲಿ ಇದೆ ಅಂತ ಕೇಳುತ್ತೆ, ಕಂಪಲ್ಸರಿ ಹಾಕೋಬೇಕಾಗುತ್ತೆ. ನಂತರ ಬಂದ್ಬಿಟ್ಟು ಹಂಗೆ ಅಡ್ರೆಸ್ ಪ್ರೂಫ್ ಕೇಳಿದ್ರೆ ಇದು ಆಟೋ ಫಿಲ್ ಆಗಿರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಯಾವ ಡೀಟೇಲ್ಸ್ ಇದೆಯೋ ಅದೇ ರೀತಿಯಾಗಿ ನಿಮ್ಮ ಆಟೋ ಫಿಲ್ ಆದ್ರೂ ಆಗ್ಬಿಡುತ್ತೆ. ನಂತರ ಬಂದ್ಬಿಟ್ಟು ಇಲ್ಲಿ ಕ್ಯಾಸ್ಟ್ ಡೀಟೇಲ್ಸ್ ಕೇಳಿದಾಗ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಆದರೂ ಹಾಕೋಬೇಕು ನೀವು, ಕಂಪಲ್ಸರಿ ಆಗಿರುತ್ತೆ. ನಂತರ ಬಂದ್ಬಿಟ್ಟು ಹಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂತ ಬಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಆದ್ರೂ ಕೇಳುತ್ತೆ, ಅದು ಕೂಡ ಹಾಕೊಂಡ್ಬಿಡಿ. ಆ ನಂಬರ್ ಹಾಕೊಂಡು ವ್ಯಾಲಿಡ್ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಅಂತ ಅದೇ ಗ್ರೀನ್ ಮಾರ್ಕ್ ಅಲ್ಲೇ ಬಂದ್ಬಿಡುತ್ತೆ. ನಂತರ ಬಂದ್ಬಿಟ್ಟು ಅಕಾಡೆಮಿಕ್ ಡೀಟೇಲ್ಸ್ ಅಂದ್ರೆ ಎಕ್ಸಾಮ್ ರಿಸಲ್ಟ್ ಡೇಟ್ ಕೇಳುತ್ತೆ, ನೀವು ಯಾವ ಮಂತ್ ಅಲ್ಲಿ ಪಾಸ್ ಆಗಿದ್ದೀರಾ ಅಂತ ಕೇಳುತ್ತೆ. ಅದು ಬಂದ್ಬಿಟ್ಟು ನೀವು ಹಾಕೊಂಡ್ಬಿಡಿ. ನಂತರ ಬಂದ್ಬಿಟ್ಟು ಇಲ್ಲಿ ಕೋರ್ಸ್ ಕೇಳುತ್ತೆ, ಯಾವ ಕೋರ್ಸ್ ಅಲ್ಲಿ ನೀವು ಪಾಸ್ ಆಗಿದ್ದೀರಾ ಮತ್ತು ಒಂದ್ ಟೈಮ್ ನೋಡ್ಕೊಂಡ್ಬಿಡಿ. ನಂತರ ಬಂದ್ಬಿಟ್ಟು ಹಾಗೆ ನೋಡ್ಕೊಳ್ಳಿ, ಕೋರ್ಸ್ ಕೇಳುತ್ತೆ, ನೀವು ಯಾವ ಕೋರ್ಸ್ ಬಂದು ಡಿಗ್ರಿ ಮತ್ತು ಹೈಯರ್ ಎಜುಕೇಶನ್ ಎಲ್ಲ ಪ್ರತಿಯೊಂದು ಇಲ್ಲಿ ಆಪ್ಷನ್ ಅದ್ರ ಶೋ ಆಗ್ತಿರುತ್ತೆ, ಅದು ಸೆಲೆಕ್ಟ್ ಮಾಡ್ಕೊಂಡು. ನಂತರ ಬಂದ್ಬಿಟ್ಟು ಇಲ್ಲಿ ಯೂನಿವರ್ಸಿಟಿ ಕೇಳುತ್ತೆ, ಯೂನಿವರ್ಸಿಟಿ ಕೂಡ ನೀವು ಚಾಯ್ಸ್ ಮಾಡ್ಕೊಂಡ್ಬಿಡಿ. ಯೂನಿವರ್ಸಿ ಯೂನಿವರ್ಸಿಟಿ ಚಾಯ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ಕೋರ್ಸ್ ಡಿಸಿಪ್ಲೈನ್ ಅಂತ ಇರುತ್ತೆ. ಇದು ಬಂದ್ಬಿಟ್ಟು ನೀವು ಒಂದು ಕೋರ್ಸ್ ಮಾಡ್ತಿದ್ರೆ ಇವಾಗ ಅದು ಕೋರ್ಸ್ ಅಲ್ಲಿ ಯಾವ ಸಬ್ಜೆಕ್ಟ್ ತಂದಿರ್ತೀರ ಮೇನ್ ಆಗಿ ಆ ಸಬ್ಜೆಕ್ಟ್ ನೇಮ್ ಶೋ ಆಗ್ತಿರುತ್ತೆ, ಅದು ಬಂದ್ಬಿಟ್ಟು ನೀವು ಸೆಲೆಕ್ಟ್ ಮಾಡ್ಕೊಂಡ್ಬಿಡಿ. ನಂತರ ಬಂದ್ಬಿಟ್ಟು ಇಲ್ಲಿ ಕಾಲೇಜ್ ನೇಮ್ ಕೇಳುತ್ತೆ, ನೀವು ನಿಮ್ಮ ಕಾಲೇಜ್ ಬಂದ್ಬಿಟ್ಟು ನೀವು ಸೆಲೆಕ್ಟ್ ಮಾಡ್ಕೊಂಡ್ಬಿಡಿ. ನಾನು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನಂತರ ಬಂದ್ಬಿಟ್ಟು ಇಲ್ಲಿ ಅಕಾಡೆಮಿಕ್ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ನಿಮ್ಮ ಹಾಲ್ ಟಿಕೆಟ್ ನಂಬರು ಅದು ಹಾಕೊಂಡ್ಬಿಡಿ. ನಂತರ ಬಂದ್ಬಿಟ್ಟು ಇಲ್ಲಿ ಪರ್ಸೆಂಟೇಜ್, ನೀವು ಎಲ್ಲ ಇವಾಗ ಡಿಗ್ರಿ ಓದಿದವ್ರು ಬಂದ್ಬಿಟ್ಟು ಪ್ರತಿಯೊಂದು ಸಿಕ್ಸ್ ಎಮ್ ವರೆಗೂ ಅವ್ರದ್ದು ಏನ್ ಮಾರ್ಕ್ಸ್ ಬಂದಿದೆನೋ ಅದೇ ಮಾರ್ಕ್ಸ್ ಎಲ್ಲ ನೀವು ಕೌಂಟ್ ಮಾಡ್ಕೊಂಡು ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಕೊಂಡು ಇದರಲ್ಲಿ ಟೈಪ್ ಮಾಡಿ. ನಂತರ ಬಂದ್ಬಿಟ್ಟು ಎಕ್ಸಾಮ್ ಡೈರೆಕ್ಷನ್ ಅಂತ ಬಂದ್ಬಿಟ್ಟು ಇವಾಗ ಆನ್ಯುವಲ್ ಇದ್ರೆ ನಿಮ್ದು first P U C, second P U C, tenth ಆಗಿರುತ್ತಲ್ಲ guys, ಅದು ಬಂದ್ಬಿಟ್ಟು ಆನ್ಯುವಲ್ ಆಗಿರುತ್ತೆ. ಮತ್ತು ಸೆಮಿಸ್ಟರ್ ಅಂದ್ರೆ ಸೆಮಿಸ್ಟರ್ ವೈಸ್ ಡಿಗ್ರಿ ಬರುತ್ತಲ್ಲ, ಅದು ಸೆಮಿಸ್ಟರ್ ಎಕ್ಸಾಮ್ ಆಗಿರುತ್ತೆ. ಇವಾಗ ಬಂದ್ಬಿಟ್ಟು ಕೋರ್ಸ್ ಡೈರೆಕ್ಷನ್ ಇನ್ ಇಯರ್ ಅಂತ ಬಂದ್ಬಿಟ್ರೆ ನೀವು ಎಷ್ಟು ವರ್ಷ ಕೋರ್ಸ್ ಆಗಿರುತ್ತೆ ಅದೆಲ್ಲ ನೀವು ನೋಡ್ಕೊಂಡು ಟೈಪ್ ಮಾಡ್ಕೊಂಡ್ಬಿಡಿ. ನಾನು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನಂತರ ಬಂದ್ಬಿಟ್ಟು ನೀವು ಡಿಗ್ರಿಯಲ್ಲಿ ಪಾಸ್ ಆಗಿದ್ರೆ ಮಿನಿಮಮ್ ಆರು ಮಾರ್ಕ್ಸ್ ಕಡಾದ್ರೂ ಖಂಡಿತ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ನಂತರ ಬಂದ್ಬಿಟ್ಟು ಇವಾಗ ನೀವು second P U C tenth ಆದರೂ ಪಾಸ್ ಆಗಿದ್ರೆ ಅಂದ್ರೆ ಒಂದು ಮಾರ್ಕ್ಸ್ ಕಾರ್ಡ್ ಕೇಳುತ್ತೆ ಫೈನಲ್ ಆಗಿ. ಆ ಮಾರ್ಕ್ಸ್ ಕಾರ್ಡ್ ಹಾಕೊಂಡು ಅಪ್ಲೋಡ್ ಮಾಡ್ಕೊಂಡ್ಬಿಟ್ಟು ರಿಜಿಸ್ಟರ್ ಮಾಡಿದ್ರೆ ನಂತರ ನಿಮಗೆ ರಿಜಿಸ್ಟರ್ ಆದ್ರೂ ಆಗುತ್ತೆ. ಮತ್ತೆ ಇದೇ ರೀತಿಯಾಗಿ ನೀವು ಈಸಿಯಾಗಿ ಪ್ರೈಸ್ ಮನಿಗೆ ಅಪ್ಲಿಕೇಶನ್ ಆದರೂ ಹಾಕೋಬಹುದು. ಅಪ್ಲಿಕೇಶನ್ ರಿಜಿಸ್ಟರ್ ಆದಮೇಲೆ ಖಂಡಿತವಾಗಿ ನೀವು ಅದು ಅಕ್ನಾಲಜ್ಮೆಂಟ್ ಆದರೂ ನೀವು ಡೌನ್ಲೋಡ್ ಮಾಡಿಕೊಂಡು ನಂತರ ಬಂದ್ಬಿಟ್ಟು ನೀವು ಕಾಲೇಜಲ್ಲಿ ನಿಮ್ಮ ಪ್ರಿನ್ಸಿಪಲ್ ಹತ್ರ ನಿಮ್ಮ ಸಿಗ್ನೇಚರ್ ತಗೊಂಡು ನಂತರ ಬಂದ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆಗೆ ವಿಸಿಟ್ ಮಾಡಿ ಅವರಿಗೆ ಒಂದು ಅಪ್ಲಿಕೇಶನ್ ಆದರೂ ಕೊಡಬೇಕಾಗಿರುತ್ತೆ. ಇದೇ ನೋಡಿ ಗೈಸ್, ಇದು ಅಕ್ನಾಲಜ್ಮೆಂಟ್ ಆಗಿರುತ್ತೆ. ನಾನು ಈ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಂಡಿದ್ದೇನೆ, ನೀವು ಮಾಡ್ಕೊಂಬಿಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನೀವು S Emanvel creation YouTube channel subscribe ಮಾಡಿಕೊಂಡು ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಅಪ್ಡೇಟ್ ಆಗುತ್ತೆ. ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.